ಜಿಲ್ಲೆಗಳಲ್ಲಿ ಗ್ಯಾರಂಟಿ ಅನುಷ್ಠಾನಕ್ಕೆ Congress ಸಮಿತಿ ಮಾಡಿರೋದಕ್ಕೆ ವಿರೋಧದ ಬೆನ್ನಲ್ಲೇ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮಂಕುತಿಮ್ಮನ ಕಗ್ಗ ಹೇಳುವ ಮೂಲಕ ವಿಪಕ್ಷ ಶಾಸಕರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. 52,000 ಕೋಟಿ ಖರ್ಚು ಮಾಡ್ತಾ ಇದ್ದೀವಿ, ಮನೆ ಮನೆಗೆ ಹೋಗ್ತಾ ಇದೆಯೋ ಇಲ್ವೋ ಅಂತ ಪರಿಶೀಲನೆ ಮಾಡ್ತಾ ಇದ್ದಾರೆ.
ದೇವಸ್ಥಾನ ಮಾಡಲಿ
ಶಾಸಕರು ಅಧ್ಯಕ್ಷ ಸ್ಥಾನ ಕೇಳಿದ್ರೆ ಹೆಂಗೆ ಎಂದು ಕುಟುಕಿದರು.
ಅಂತೇಳಿ ಅವಕಾಶ ಮಾಡಿಕೊಟ್ಟು, ಹೆಣ್ಮಕ್ಳಿಗೆ ಆರ್ಥಿಕವಾಗಿ ಶಕ್ತಿ, ಕುಟುಂಬ ಹೆಣ್ಣು ಕುಟುಂಬದ ಕಣ್ಣು ಅಂತೇಳಿ ಆ ಹೆಣ್ಮಕ್ಳಿಗೆ ಸಹಾಯ ಮಾಡಬೇಕು ಅಂತೇಳಿ 2,000 ರೂಪಾಯಿ ಕೊಟ್ಟು, ಯುವಕರಿಗೆ ಅವಕಾಶ ಮಾಡಿಕೊಟ್ಟು, ಎಲ್ಲ ಈ ರೀತಿ 5 ಗ್ಯಾರಂಟಿಗಳು ಕೊಟ್ಟಿದ್ದೇವೆ. ಅವ್ರಿಗೆ ಏನಾಗಿದೆ ಅಂದ್ರೆ ನಾವೆಲ್ಲರೂ ಏನಾರು ಮಾಡಿ ಎದುರಿಸೋಣ ಅಂತ ಪ್ರಯತ್ನ ಪಟ್ರು.
ಮಾಡಿ ಶಾಸಕರಿಗೆ ಅಧಿಕಾರವನ್ನು ಕೊಡಬೇಕು.
At any point of time ಈ Congress ಸರ್ಕಾರ ಅಧಿಕಾರ ಎಲ್ಲಿವರೆಗೂ ಇರ್ತದೋ ಈ ಗ್ಯಾರಂಟಿನ ನಾವು ಯಾವ ಕಾರಣಕ್ಕೂ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. This is my commitment.
ಅವರ ಪ್ರಶ್ನೆಗೊಂದು ಉತ್ತರ ಬರಲಿ.
ಒಂದು ನಂಬರ್ 1. ನಂಬರ್ 2,
ಆಯ್ತು, ಬರ್ತಾರೆ.
ಸರ್, ನಿಲ್ಲಿಸ್ಲಿಕ್ಕೆ ನಾವು ಬಿಡಲ್ಲ ನಿಮಗೆ.
ಸುನಿಲ್, ಸುನಿಲ್,
ನಿಲ್ಲಿಸ್.
ನೀವು ಮಾತು ಕೊಟ್ಬಿಟ್ಟಿಲ್ಲ ಅವ್ರೆ.
ಅಲ್ಲ
ಒಂದ್ ಕಡೆ ನಿಲ್ಸಕ್ ಬಿಡಲ್ಲ ಅಂತಾರೆ, ವಿರೋಧ ಪಕ್ಷ ನಾಯಕರು ಒಂದ್ ಕಡೆ ಡೆಲ್ಲಿಯಲ್ಲಿ ಹಿಂಗಾಗ್ತದೆ ಅಂತ ಅವ್ರು ಹೇಳ್ತಾರೆ.
ಮಾಡಿದಿರಿ, ಮಾಡ್ಲೇಬೇಕು. ನೀವು ಕಮಿಟ್ಮೆಂಟ್ ಮಾಡಿದಿರಿ, ಮಾಡ್ಲೇಬೇಕು.
ಇದನ್ನ ಕೇಳಕ ನಾವು ಸ್ವಾಗತ.
ನಾವೇ
ಉತ್ತರ ಬರ್ಲಿ ಮಾರ್ರೆ, ಉತ್ತರ ಬರ್ಲಿ, ಉತ್ತರ ಬರ್ಲಿ.
ಗ್ಯಾರಂಟಿ ಸ್ಕೀಮು ಸರಿ ಇಲ್ಲ ಅಂತ ಹೇಳಿದರು.
ಆಯ್ತು, ಉತ್ತರ ಬರ್ಲಿ. ಯಾಕೆ ಚವನ್ ಅವರು ಯಾಕೆ ಹಾಗೆ ಉತ್ತರ ಬರ್ಲಿ.
ನರಸಿಂಹಸ್ವಾಮಿ ಎದ್ದೇಳ್ರಿ, ನರಸಿಂಹಸ್ವಾಮಿ. ಕಮಿಟಿ ಬಗ್ಗೆ ಉತ್ತರ ಕೊಡ್ರಿ.
ಒಂದ್ ನಿಮಿಷ ಅಧ್ಯಕ್ಷೆ,
ಬಸಂತಪ್ಪ, ಏನಾಗಿದೆ ನಿಮ್ಗೆಲ್ಲ? ಬಿಲ್ಲಲ್ಲಿ ಒಬ್ರು ಮಾತಾಡುದಿಲ್ಲ.
ಅಧ್ಯಕ್ಷೆ, ಇವರೆಲ್ಲ ನಮ್ಮ ಸ್ನೇಹಿತರುಗಳೆಲ್ಲ ಮಾತಾಡ್ತಾರೆ ನೋಡಿದ್ರೆ DVGದ ಒಂದು ಮಾತು ನನಗೆ ನೆನಪರ್ತದೆ. ಏನ್ ಹೇಳ್ತಾರೆ ಅಂದ್ರೆ, ಎದ್ದೆದ್ದು ತಿಹೆ ಗುದ್ದಾಡಿ ಸೋಲುತಿಹೆ, ಗದ್ದಲವ ತುಂಬಿ ಪ್ರಸಿದ್ಧನಾಗುತ್ತಿಹೆ, ಜಗವೆಂದು ಉದ್ಧರಿಸುತ್ತೆ ಎನ್ನುತ್ತೀಯೆ ಸಕನೆ, ನಿನ್ನ ಉದ್ಧಾರ ಎಷ್ಟಾಯ್ತೋ ಮಂಕುತಿಮ್ಮ, ನಿನ್ನ ಉದ್ಧಾರ ಎಷ್ಟಾಯ್ತೋ ಮಂಕುತಿಮ್ಮ ಅಂತ. ಹಂಗೆ ನಾವು ಮಾಡಿದಂತ ಕಾರ್ಯಕ್ರಮನ ನೋಡ್ಕೊಂಡು ಆಗದೆ ಈ ತಿಂಗಳು ಏನಾರು ಮಾಡಿ ಅಧ್ಯಕ್ಷ ಸ್ಥಾನ ಅಲ್ಲ ರೀ, ಒಬ್ಬ ಕಾರ್ಯಕರ್ತನಿಗೆ ಈ 52,000 ಕೋಟಿ ರೂಪಾಯಿ ಜನರಿಗೆ ತಲುಪ್ತಾ ಇದೆಯಾ ಇಲ್ಲ ಅಂತೇಳಿ ಮನೆ ಮನೆಗೆ ಹೋಗಿ ಚೆಕ್ ಮಾಡಿ ಅವರು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾ ಇದಾರ ಇಲ್ಲ ಅಂತೇಳಿ ಒಂದು ಅವಕಾಶ ಮಾಡಿಕೊಟ್ಟು ಒಬ್ಬ ಕಾರ್ಯಕರ್ತನಿಗೆ ಕಳಿಸಿದ್ರೆ ಅದನ್ನ ನೀವು ತಡ್ಕೊಳಕ್ ಆಗಿಲ್ಲ.
ಈಗ ಉತ್ತರ ಬರ್ಲಿ.
ನಿಮ್ಮ ಹಕ್ಕನ್ನ
Congress ಆಫೀಸಿಂದ ಕೊಡಿ ಸ್ವಾಮಿ.
ಯಾವ ಕಾರಣಕ್ಕೂ ತೆಗೆದಿಲ್ಲ.
ಆಯ್ತು, ಚಂದ್ರಪ್ಪ ಉತ್ತರ ಕೇಳಿ, ಚಂದ್ರಪ್ಪ ಅವರೇ ಉತ್ತರ ಕೇಳಿ.
ನೋಡ್ರಿ, ಈ ರಾಜ್ಯದ ಜನ ನೋಡಪ್ಪ, ಹೇಳ್ತೀನಿ ಕೂತ್ಕೊಳ್ಳಿ ಚಂದ್ರಪ್ಪ, ಒಂದ್ ನಿಮಿಷ ಕೂತ್ಕೊಳ್ಳಿ, ನೀವು ಹೊರಗಡೆ ಬರ್ಲಿಲ್ಲ. ಈ ರಾಜ್ಯದ ಜನ ಬೈ ಗುಡ್ will 138 ಸ್ಥಾನ ಪ್ಲಸ್ 2 ಸ್ಥಾನ ಕೊಟ್ಟು ಇಲ್ಲಿ ನಮ್ಮನ್ನು ಕುಣಿಸಿದ್ದಾರೆ. ನಾವು ನಮಗೂ ನಮ್ಮ ಜವಾಬ್ದಾರಿ ಅರಿವಿದೆ. ಈಗ ವಿರೋಧ ಪಕ್ಷದ ನಾಯಕರು ಕೆಲವು ಶಾಸಕರುಗಳೆಲ್ಲ ಬಂದು ಅವರು ಒಂದು ನಿವೇದನೆ ಮಾಡಿದ್ದಾರೆ, ಬೇರೆ ಕಮಿಟಿ ಮಾಡ್ದಂಗೆ ತಾವು ಒಂದು ಅವಕಾಶ ನಮಗೆ ಅಧ್ಯಕ್ಷತೆಯಲ್ಲಿ ನಮ್ಗೆ ಕೊಡಿ, ಮಿಕ್ಕಿದ ನಿಮ್ ಮೆಂಬರ್ಸ್ ಅಂತ ಕೇಳಿದ್ರು. It is not a decision which I can take it here. Definitely ಇದ್ರ ಬಗ್ಗೆ ಸಮಾಲೋಚನೆಯನ್ನ ನಾವೆಲ್ಲ ಕ್ಯಾಬಿನೆಟ್ ತೆಗೆದುಕೊಂಡು ಹೋಗಿ ಚರ್ಚೆ ಮಾಡಿ ತಿಳಿಸ್ತೀವಿ. But as on today we stand committed with our workers. ನಮ್ಮ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಮುಂದಕ್ಕೆ ನಾವು ನಿಮ್ಗೆ ಆ ವಿಚಾರನ ನಾವು ತಿಳಿಸ್ತೇವೆ.
ಸರ್, ಕ್ಯಾಬಿನೆಟ್ ಕೊಟ್ಟಿದ್ದೀರಿ.
ಸನ್ಮಾನ್ಯ ಅಧ್ಯಕ್ಷರೇ.